ಏನು ಬೆಲೆ ಕಟ್ಟಿದಾರೋ?
3.5 ಹೇಳ್ತೀವಿ.
3.5. ಅವರವ?
1.45, 1.45. ಅಲ್ಲಿ ಮಾಡಿಲ್ಲ.
ನಿಮ್ಮವ? ಅವು? ಹಾಂ, ಅವು ಎರಡು ಎಷ್ಟು?
ಅವು ಗೊತ್ತಿಲ್ಲ. ಅವರು ಅಲ್ಲಿ ಅವ್ರು ನೋಡವಣ್ಣ, ಅವ್ರನ್ನ ಕೇಳೋರು ವ್ಯಾಪಾರ.
ಯಾರು ಮಧ್ಯದಲ್ಲಿದ್ದಲ್ಲ ಅವರ?
ಹಾಂ, ಹಿಡ್ಕೊಂತಾರೆ ಅವ್ರು ನೋಡು.
ಹಾಂ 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 ಹಾಂ.
ಅವ್ರನ್ನ
ನಿಮ್ಮ ಯಾವ?
ನಮ್ಮ ಇಲ್ಲ, ಒಂಟಿ ಅಲ್ಲಿ ಮುಂದೆಗಡೆ ಬಿದ್ದು
ಯಾವುದು ಇಲ್ವಾ? ಹೌದಾ? ಇವು ಅವರೇನಾ
ಎಲ್ಲ ಅವರ.
ಸರ್? ಬೆಲೆ
3 ಲಕ್ಷ ಹೇಳ್ತಾ ಇದ್ದೀನಿ.
ಇವು 3 ಲಕ್ಷ. ಹಾಂ ಹಾಂ. ಹಳ್ಳಿಕಾರ್ ತಳಿ ಅಲ್ವಾ? ಹೋರಿಗಳಲ್ವಾ? ಅಲ್ಲ ಬಂದವಲ್ವಾ?
ಹೇಳಿ.
ಕಡೆ ಅಲ್ಲ. ಯಜಮಾನ್ರೆ, ಯಾವ ಊರು?
ಹ್ಞೂ, ನಮ್ಮದೇ ರಂಗಾಪುರ ಕೊಲ್ಲಟ್ಟಿ ನಮ್ಮದು.
ರಂಗಾಪುರ, ಗೊಲಾಟೆ, ಮಧುಗಿರಿ ತಾಲೂಕ.
ಹ್ಞೂ, ಮನೆ ದೊಡ್ಡ ಹೋಬಳಿ.
ಇತ್ತೀಚೆಗೆ ಹಳ್ಳಿಕಾರ್ ತಳಿ ಕಡಿಮೆ ಆಗ್ತಿದೆ.
ಹ್ಞೂ ಹ್ಞೂ.
ಅದನ್ನು ಸಾಕೋದು ಹೇಗೆ, ಉಳಿಸೋದು ಹೇಗೆ, ಬೆಳೆಸೋದು ಹೇಗೆ?
ಯಾಕೆ ಸಾಕೋದು ಹೇಗೆ ಅಂದ್ರೆ ಈಗ ಜನ ಸಾಕಲ್ಲ,
ಹಾಂ ಹಾಂ ಹಾಂ, ಹಂಗ ಅಲ್ವಾ?
ಯಾರು ಖರ್ಚು ತೊಟ್ಕೊಂಬಲ್ಲ.
ಯಾಕೆಂದ್ರೆ ಇದು ವಂಶ ಪರಂಪರೆಯಿಂದ ಬಂದಿರೋ ತಳಿನ ಮುಂದಿನ ಪೀಳಿಗೆ ಉಳಿಸ್ಕೋಬೇಕಲ್ಲ ನಾವೆಲ್ಲ.
ಹ್ಞೂ, ಉಳ್ಸ್ಕೋಬೇಕಾದ್ರೆ ನಮ್ಮಲ್ಲಿ ಇಲ್ವಲ್ಲ ಈಗಿನಲ್ಲಿ ಹುಡುಗರಲ್ಲಿ.
ಹಾಂ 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 ಹಾಂ, ಹಂಗಂತೀರಾ?
ಹ್ಞೂ, ಈಗಿನ ಹುಡುಗರು ಸಾಕಬೇಕು, ಉಳ್ಸ್ಕೋಬೇಕು ಮಂಗಿಲ್ವಲ್ಲ.
ಈಗ ಮನೆ ಮುಂದೆ ಒಂದು ಹಸ ಇಟ್ಕೋಬೇಕು.
ಹ್ಞೂ
ಹಳ್ಳಿಕಾರ್ ತಳಿ ಹಸ ಇಟ್ಕೊಂಡ್ರೆ ಸಂತತಿ ಉತ್ಪತ್ತಿ ಆಗುತ್ತೆ ಅಲ್ವಾ?
ಹ್ಞೂ ಹ್ಞೂ.
ಒಂದು ಹಳ್ಳಿಕಾರ್ ಹಸನ ಮುಂದಿಟ್ಕೊಂಡ್.